Hello guys, welcome back to my YouTube channel. ನೋಡಿ, ನಾವು ಪಾಲಕ್ ಮತ್ತು ಪುಂಡೆ ಪಲ್ಯ ಇಟ್ಟು ಬೇಳೆ ಮಾಡಿದ್ವಿ. ಯಾವ ರೀತಿ ಮಾಡಿದ್ವಿ ಅಂತ ಬನ್ನಿ ತೋರಿಸ್ತಾ ಇದ್ದೀವಿ. ನೋಡಿ, ನಾನು ಚೆನ್ನಾಗಿ ತೊಳೆದಂಥ ತೊಗರಿಬೇಳೆ 2 ಸಲ ತೊಳೆದು ಒಲೆ ಮೇಲೆ ಇಟ್ಟಿದ್ದೇನೆ. ನಂತರ ನಾವು ಇದಕ್ಕೆ ಪುಂಡೆ ಪಲ್ಯ ಮತ್ತು ಹಸಿಮೆಣಸಿನ್ಕಾಯಿ ಆ್ಯಡ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ, ಇದರೊಳಗೆ ಹಾಕಬೇಕು. ನೆಕ್ಸ್ಟ್ ಇದೇ ಥರ ಮತ್ತು ಪಾಲಕ್ ತೊಗೊಂಡಿದ್ದೇನೆ. ಪಾಲಕ್ ಚೆನ್ನಾಗಿ ತೊಳೆದು ಕಟ್ ಮಾಡ್ಕೊಂಡಿದ್ದೇನೆ. ಈ ಪಾಲಕ್ನ ಅದರೊಳಗೆ ಆ್ಯಡ್ ಮಾಡಬೇಕು. ಈಗ ಚೆನ್ನಾಗಿ ಕಟ್ ಮಾಡಿ 2ರಿಂದ 3 ತೊಳ್ಕೊಂಡು ಅದರೊಳಗೆ ಹಾಕ್ತಾಯಿದ್ದೀವಿ. ನಂತರ ಇದಕ್ಕೆ ನಾವು ಅರಿಶಿಣ ಮತ್ತು ಉಪ್ಪನ್ನು ಇದರೊಳಗೆ ಆ್ಯಡ್ ಮಾಡಬೇಕು ಫ್ರೆಂಡ್ಸ್. ಆ್ಯಡ್ ಮಾಡಿ ಚೆನ್ನಾಗಿ ಅದನ್ನು ಒಳಗೆ ಇದಾಗಬೇಕು. ನಂತರ ನಾವು ಇದಕ್ಕೆ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ಮಿನಿಮಮ್ ಒಂದು 6ರಿಂದ 8 ವಿಸಿಲ್ ಮಾಡಿಕೊಂಡ್ರೆ ಚೆನ್ನಾಗಿ ಮ್ಯಾಶ್ ಆಗುತ್ತೆ, ತುಂಬ ಮೆತ್ತಗೂ ಬರುತ್ತೆ. ನಾವು ಏನಂತೀರ ನೀವು, ಬಸಿಯೋಕ್ಕೂ ಚೆನ್ನಾಗಿ ಬರುತ್ತೆ. ಬಸಿಬೇಕಲ್ವ ಫ್ರೆಂಡ್ಸ್? ಬನ್ನಿ, ವಿಸಿಲ್ ಆದಮೇಲೆ ತೋರಿಸ್ತಾ ಇದ್ದೀನಿ. ನೋಡಿ, ವಿಸಿಲ್ ಆಗ್ತಾಯಿದೆ. ಒಂದು 4ರಿಂದ 8 ವಿಸಿಲ್ ಆದ್ರೂ ನಡೆಯುತ್ತೆ ಫ್ರೆಂಡ್ಸ್, ಚೆನ್ನಾಗಿ ಮ್ಯಾಶ್ ಆಗಬೇಕು ಅಂತಂದರೆ. ನೋಡಿ, ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಯಾವ ಥರ. ಹಾಗೆ ಇದರೊಳಗೆ ಸ್ವಲ್ಪ ನೀರಿನ ಅಂಶವೂ ಇದೆ ನೋಡಿ, ನೀರಿದೆ. ಯಾಕಂದರೆ ನೀರು ಜಾಸ್ತಿ ಇದ್ದರೆ ಬಸಿಯೋಕೆ ಬರಲ್ಲ. ಹಾಗೆ ನೀವು ಇದರೊಳಗೆ ಇದ್ದಂಥ ನೀರು ತೆಗೆದು ಸೈಡಲ್ಲಿ ಇಟ್ಕೋಬೇಕು. ಆಮೇಲೆ ನಿಮಗೆ ಬೇಕಾದರೆ ಗಟ್ಟಿಯಾದರೆ ಆ ನೀರನ್ನ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ನಾವು ನೀರನ್ನು ತೆಗೆದಿಟ್ಕೊತಾ ಇದ್ದೀವಿ. ನೀರಿನ ಅಂಶ ಜಗ್ಗಿ ಇದೆ ಅದರೊಳಗೆ. ಎಲ್ಲ ನೀರನ್ನು ತೆಗೆದಿಟ್ಕೋಬೇಕು. ಆಮೇಲೆ ನೀವು ಬೆಸಿಯೋಕೆಲ್ಲ ನೋಡಬೇಕು, ಎಷ್ಟು ಗಟ್ಟಿಗಾದರೆ ಅದರೊಳಗೆ ನೀರನ್ನ ಆ್ಯಡ್ ಮಾಡೋಣ. ಈಗ ನಡೆಯೋಣ ಬನ್ನಿ. ಇದಕ್ಕೆ ಈ ಥರ ಬೆಸಿಯೋಣ. ನೀವೇನಂತೀರೋ ಗೈಸ್, ನಮ್ಮದ್ರಾಗ ದಾಲ್ ಗುಟ್ನೆ ಅಂತೀವಿ ಇದಕ್ಕೆ. ಆ ಥರ ಬೆಸಿಬೇಕು ಚೆನ್ನಾಗಿ. ನೋಡಿ, ಈ ಥರ ಆಗಿದೆ. ನಂತರ ನಾವು ಇದಕ್ಕೆ ಒಗ್ಗರಣೆ ಕೊಡೋಣ. ನೋಡಿ ನೋಡಿ, ಸೇಮ್ ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ಈ ನೀರು ಬೇಕಿದ್ದರೆ ನೀವು ಆ್ಯಡ್ ಮಾಡ್ಕೋಬೋದು. ನಮಗೆ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ, ಗಟ್ಟಿಗೆ ಬಂದಿದೆ. ಇನ್ ಆ್ಯಪ್ಸ್ನಲ್ಲಿ ನಿಮ್ಮ ಇಷ್ಟ. ನೋಡಿ, ನಾನು ಈಗ ಇದು ಒಗ್ಗರಣೆ ಕೊಡಬೇಕು ಫ್ರೆಂಡ್ಸ್. ಒಗ್ಗರಣೆ ಕೊಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸಾರಿ ಒಣಮೆಣ್ಸಿನ್ಕಾಯಿ ಮತ್ತು ಸಾಸಿವೆ ಜೀರಿಗೆ ಹಾಕಿ ಒಗ್ಗರಣೆ ಕೊಟ್ಟರೆ ಬಿಸಿ ಬಿಸಿ ಅನ್ನದಾಗ ತಿನ್ನಬೇಕು ಫ್ರೆಂಡ್ಸ್. ಆಹಾ, ಏನು ಹೇಳಿ, ಟೇಸ್ಟ್ ಮಾತ್ರ ಸೂಪರ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟು ಸಪೋರ್ಟ್ ಮಾಡ್ತಾಯಿದ್ದಾರೆ, ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೆ ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. Thank you for watching. Subscribe ಮಾಡಿ, ವಿಡಿಯೋ ನೋಡಿ. ನೋಡಿ ಯಾವ ಥರ ಆಗಿದೆ ಅಂತ. ಪ್ಲೀಸ್ ನನಗೆ ನೀವೆಲ್ಲ ಸಪೋರ್ಟ್ ಮಾಡಿ ಗೈಸ್. ಸಪೋರ್ಟ್ ಮಾಡ್ತೀರಂತಲೇ ನಿಮ್ಮಿಂದನೇ ನಾನು ಚಾಲು ಮಾಡಿದ್ದೇನೆ video. Thank you so much. ಈ ಥರ ಇದೇ ಥರನೇ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Thank you. Bye.